Welcome to the Knowledge Kitchen with Paru. ಈ ಅಮೃತವನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ತಗೋ ವೀಣಾ, ಹೆಲ್ತಿ ಡ್ರಿಂಕ್. ಮಂಡಿ ನೋವು, ಕೀಲ್ ನೋವು ಎಲ್ಲ ಕಡಿಮೆ ಆಗುತ್ತೆ. ಚಿಯರ್ಸ್.
ಚಿಯರ್ಸ್.
ಹೆಂಗಿದೆ? ನಾನಂತೂ ಈ ಹಿಂದೆ ನೋಡಿದೀನಿ, ಕಹಿ ಇರುತ್ತೆ, ಕಹಿ ಇರುತ್ತೆ Veena.
ಸ್ವಲ್ಪ ಕಹಿ ಅನ್ಸಿದ್ರು, ಹಾ, ಸ್ವಲ್ಪ ಕಹಿ ಅನ್ಸ
But health benefit, health ಚೆನ್ನಾಗಿರ್ಬೇಕು ಅಂದ್ರೆ ಬೆಳಿಗ್ಗೆ ಇಷ್ಟು ಕಹಿ ಕುಡಿಯೋದ್ರಲ್ಲಿ ಏನ್ ತಪ್ಪಿಲ್ಲ ಅನ್ಸುತ್ತೆ.
ಹ್ಮ್ ಓಕೆ.
ತುಂಬಾ ಕಹಿ ಅನ್ಸಿದ್ರೆ ಆರದ್ಮೇಲೆ ಒಂದೇ ಸರ್ತಿ ಗುಟುಕ್ ಅಂತ ಕುಡಿದ್ಬಿಡಿ, ಮುಗ್ದೋಗ್ಬಿಡುತ್ತೆ.
ಹ್ಮ್ ಬರುತ್ತೆ, ಒಂದೇ ಗುಟ್ಕಲ್ಲಿ ಕುಡಿಬೋದು.
ಎರಡು ಆಪ್ಷನ್, ಆರ್ಸದ್ಮೇಲೆ ಒಂದೇ ಗುಟ್ಕಲ್ಲಿ ಕುಡಿದ್ಬಿಡಿ.
ಹ್ಮ್
But definitely hundred percent sure ಇದರಿಂದ ನಿಮ್ಗೆ ತುಂಬಾ ಹೆಲ್ತ್ ಬೆನಿಫಿಟ್ ಸಿಗುತ್ತೆ.
ಮೊಣ ಮೊಣಕಾಲ್ ನೋವಿರೋ ಎಲ್ರೂ ಇದನ್ನ ಮನೇಲೆ ಮಾಡಿ ಕುಡಿದ್ ನೋಡಿ.
ಕಹಿ ಇರುತ್ತೆ, ಹಾ ಸಿಗುತ್ತೆ. ನೀವು ಈ ಎಲೆಗಳನ್ನ ಒಂದು ತಗೊಂಡ್ಬಂದು ಫ್ರಿಡ್ಜ್ ಅಲ್ಲಿ ಇಟ್ಕೊಂಡು ಶೇರ್ ಸ್ಟೋರ್ ಮಾಡ್ಕೋಬಹುದು. ನಾನು ಹಂಗೆ ಮಾಡಿದ್ದೀನಿ. ನಮ್ಮ ಮನೇಲಿ ಈ ಗಿಡ ಇಲ್ಲ, ನಿಮ್ಮ ಮನೇಲಿ ನೋಡಿದ್ದಕ್ಕೆ ನಾನು ಆಲ್ರೆಡಿ ಒಂದ್ ಪ್ಯಾಕ್ ತಗೊಂಡಿದ್ದೀನಿ ವೀಣಾ.
ಓಕೆ, ಎಲ್ರು ಮನೇಲಿ ಮಾಡ್ಕೊಳ್ಳಿ, ಕುಡೀರಿ, ಮೊಣಕಾಲ್ ನೋವಿನಿಂದ ಮುಕ್ತಿ ಪಡೀರಿ.
ಓಕೆ, ಎಸ್. ಇದೇ ರೀತಿಯ ವಿಡಿಯೋಗಳಿಗಾಗಿ The Knowledge Kitchen with Parvathi with Paru ಇದನ್ನ ನೀವು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಈ ತರ ಹೆಲ್ತ್ ಬೆನಿಫಿಟ್ ಸಿಗ್ಲಿ ಅಂತ ನಾನು ಈ ಚಾನೆಲ್ ಮುಖಾಂತರ ನಿಮ್ಮ ಹತ್ರ ಕೇಳ್ಕೊತೀನಿ.
ಪಾರ್ವತಿ, ಮತ್ತೆ ಹೊಸದೇನಾದ್ರೂ ಮಾಡ್ತಾ ಇದೀಯಾ?
ಇದು ಪಾರಿಜಾತ ಗಿಡ. ನಾನು ಆಗ್ಲೇ ನಿಮ್ ಗಾರ್ಡನ್ ನಲ್ಲಿ ಹೋದಾಗ ನೋಡಿದೆ.
ಹೌದು. ಓ,
ಇದು ಪಾರಿಜಾತ ಹೂವು ತುಂಬಾ ಹೆಲ್ತ್ ಬೆನಿಫಿಟ್ ಇದೆ ವೀಣಾ, ನಿಂಗೆ ಗೊತ್ತಾ ಇದರಿಂದ ಏನ್ ಮಾಡ್ಬೋದು ಅಂತ?
ಹ್ಮ್ ಹ್ಮ್ ಹೌದಾ? ಇಲ್ಲ, ನನ್ಗೆ ಗೊತ್ತಿಲ್ಲ, ಹೇಳು, ಏನ್ ಮಾಡ್ತೀರಾ?
ಓಕೆ, ಇದು ಕೃಷ್ಣನಿಗೆ ತುಂಬಾ ಪ್ರಿಯವಾದ ಹೂವು.
ಹೌದು
ಈ ಹೂವು ನೋಡೋಕ್ ಹಿಂಗಿರುತ್ತೆ. ಈ ಹೂವು ಕೆಳಗ್ ಬಿದ್ದಿದ್ರೇನೆ ಶ್ರೇಷ್ಠ ಅಂತ.
ಹೌದು,
ನಾರ್ಮಲಿ ನಾವು ಕೆಳಗ್ ಬಿದ್ದಿರೋ ಹೂಗಳನ್ನ ದೇವ್ರಿಗೆಲ್ಲ ಪೂಜೆಗೆ ಏರ್ಸಲ್ಲ.
ಏರ್ಸಲ್ಲ. ಹಾ,
ಬಟ್ ಈ ಹೂವಿನ ವಿಶೇಷತೆ ಏನು ಅಂದ್ರೆ, ಕೆಳಗ್ ಬಿದ್ರೇನೆ ಈ ಹೂವು ಪಾವನ ಆದಂಗೆ, ನಾವು ದೇವ್ರಿಗೆ ಏರ್ಸಿದ್ರೆ ಆ ಹೂವಿನ ಫಲ ನಮಗ್ ಸಿಕ್ಕಂಗೆ.
ಹ್ಮ್ ಹೌದು. ಹ್ಮ್ ಹೌದು.
ಜೊತೆಗೆ ಈ ಎಲೆಯಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ವೀಣಾ.
ಓಕೆ. ಹಾ ಹಾ ಹಾ
ಪಾರಿಜಾತ ಎಲೆ ಅಂತ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಈ ಎಲೆಗಳನ್ನ ಈ ಈ ತರ ಇಲ್ಲಿ ನೋಡು ತೋರಿಸ್ತಾ ಇದ್ದೀನಿ ಅಲ್ವಾ, ಈ ಎಲೆ ಇದು ಪಾರಿಜಾತ ನೋಡಿ, ಇಲ್ಲಿ ಪಾರಿಜಾತ ಮೊಗ್ಗಿದೆ. ಈ ಎಲೆಯನ್ನ ಒಂದ್ ಎಂಟ್ ಹತ್ತು ಎಲೆಯನ್ನ ನೀರಲ್ಲಿ ಹಾಕಿ ಕುದಿಸ್ಬೇಕು.
ಓಕೆ. ಹಾ ಹಾ
ಕುದಿಸಿ ಅದು ಒಂದ್ ಗ್ಲಾಸ್ ಇದ್ದದ್ದು ಅರ್ಧ ಗ್ಲಾಸಿಗೆ ಬರ್ಬೇಕು.
ಓಕೆ.
ದಿನಾ ಬೆಳಿಗ್ಗೆ ಎದ್ದ ತಕ್ಷಣ ನೀವು ಅದಕ್ಕೆ ಬೇರೆ ಏನು ಹಾಕೊಳ್ಳೋದು ಬೇಡ.
ಹ್ಮ್
ಸ್ವಲ್ಪ ಕಹಿ ಅನ್ಸುತ್ತೆ, ನೀವು ಬೇಕಿದ್ರೆ ಅದಕ್ಕೆ ಸ್ವಲ್ಪ ಉಪ್ಪು ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ನಿಂಬೆಹಣ್ಣು ಹಾಕೊಂಡು ಸೇವಿಸ್ತಾ ಬಂದ್ರೆ ನಿಮಗೆ ಮಂಡಿ ನೋವು, ಯಾವುದೇ ತರದ ಕೀಲು ನೋವು ಏನಿದ್ರೂ ಕೂಡ ಗುಣ ಆಗುತ್ತೆ.
ಹ್ಮ್ ಓಕೆ. ಹ್ಮ್ ಹಾ ಹಾ ಹಾ
ಬಟ್ ಏನು ಅಂದ್ರೆ ಎಂಟೇ ದಿವಸ ತಗೊಳ್ರಿ, ಅದಕ್ಕಿಂತ ಹೆಚ್ಚು ತಗೋಬೇಡ್ರಿ.
ಅದಕ್ಕಿಂತ ಹೆಚ್ಚು ತಗೋಬಾರ್ದು.
ಎಂಟು ದಿವಸ ಆದ್ಮೇಲೆ ಕಾಲ್ ನೋವು ನಿಮ್ಗೆ ತುಂಬಾ, ನಾನ್ ಎಕ್ಸ್ಪೀರಿಯನ್ಸ್ ಮಾಡ್ದಂಗೆ ನನಗೆ ಮಂಡಿ ನೋವು, ಸ್ಕೂಲಲ್ಲಿ ಸ್ಟೆಪ್ಸ್ ಹತ್ತಕ್ ಬರ್ತಾ ಇರ್ಲಿಲ್ಲ, ಸೆಕೆಂಡ್ ಫ್ಲೋರ್ ಅಲ್ಲಿ ಕ್ಲಾಸ್ ಇದ್ರೆ ಕಷ್ಟ ಪಡ್ತಾ ಇದ್ದೆ ಹೋಗಕ್ಕೆ.
ಓಕೆ.
ಆ, ನನಗೆ ಇದರಿಂದ ತುಂಬಾ ಬೆನಿಫಿಟ್ ಸಿಕ್ಕಿದೆ. ತುಂಬಾ ಕಾಲ್ ನೋವು ಇದೆ ಅಂತ ಹೇಳೋರು ಏನ್ ಮಾಡಿ ಒಂದ್ ತಿಂಗಳು ಬಿಟ್ಟು ಮತ್ತೆ ಎಂಟು ದಿವಸ ತಗೊಳ್ರಿ.
ಹಾ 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 ಓಕೆ.
ಸೊ ಈ ತರ ಫಸ್ಟ್ ನೀವು ಫಸ್ಟ್ ತಗೊಳ್ಳುವಾಗ ಎಂಟೇ ದಿವಸ, ಅದಕ್ಕಿಂತ ಜಾಸ್ತಿ ತಗೋಬೇಡಿ.
ಹ್ಮ್ ಓಕೆ.
ಸೊ ಇವಾಗ ಮಾಡೋಣ ಹೆಂಗೆ ಅಂತ.
ಹಾ, ಸರಿ,
ನಾನು ಇದನ್ನ ತೊಳೆದಿಟ್ಕೊಂಡಿದ್ದೀನಿ.
ಓಕೆ.
ಇನ್ನೂ ಒಂದ್ಸತಿ ತೊಳ್ಕೊಂಡು ಇದನ್ನ ಹಾಕೊಳ್ಳೋಣ.
ಹ್ಮ್.
ಒಂದ್ ಎಂಟು ಹತ್ತು ಎಲೆಗಳು ಸಾಕು, ಅದಕ್ಕಿಂತ ಜಾಸ್ತಿ ಬೇಡ.
ಓಕೆ, ನಾನು ನೀರು ಹಾಕ್ಲಾ ಒಂದು ಕಪ್ನಷ್ಟು?
ಒಂದ್ ಕಪ್ ನೀರ್ ಹಾಕು, ಇದಕ್ಕೆ ಇದನ್ನ ಹಾಕೋಣ.
ಓಕೆ. ಓಕೆ.
ಸೊ ಈ ಹೂವಿಂದನೂ ಅಷ್ಟೇ, ನಾವು ಶಂಖಪುಷ್ಪ ಏನ್ ಬೆನಿಫಿಟ್ಸ್ ತೋರ್ಸುತ್ತಲ್ವಾ, ಈ ಹೂವದ್ದು ಕೂಡ ಕಷಾಯ ಮಾಡ್ಕೊಂಡ್ರೆ ಈ ಹೂವದ್ದು ಕೂಡ ನಮಗೆ ಎಲ್ಲ ಹೆಲ್ತ್ ಬೆನಿಫಿಟ್ ಸಿಗುತ್ತೆ.
ಹ್ಮ್. ಹ್ಮ್.
ಸೊ ನಮಗೆ ಗ್ರೀ ಸ್ಟ್ರೆಸ್ ಕಡಿಮೆ ಆಗುತ್ತೆ, ಸ್ಟ್ರೆಸ್ ಕಡಿಮೆ ಆಗುತ್ತೆ, ತುಂಬಾ ನಿದ್ದೆ ಬರುತ್ತೆ, ಯಾವುದೇ ತರದ ಕೀಲು ನೋವುಗಳು ಇರಲ್ಲ.
ಓಕೆ.
ಕೀಲು ನೋವು ಯಾವ ಭಾಗದಲ್ಲಿದ್ರೂ ಕೂಡ ಈ ಕಷಾಯನ ಕುಡಿತಾ ಬಂದ್ರೆ ಕೀಲು ನೋವು ಕಡಿಮೆ ಆಗುತ್ತೆ.
ಓಕೆ. ಹ್ಮ್. ಹ್ಮ್.
ಇದೇ ರೀತಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ.
ಓಕೆ.
ನೋಡಿ, ಇದು ಗ್ರೀನ್ ಬರುತ್ತೆ.
ಹಾಂ, ಇದಕ್ಕೆ ಹಾಲು ಹಾಕೋದೇನು ಬೇಡವಾ?
ಹಾಲೆಲ್ಲ ಏನು ಬೇಡ, ಹಾಲೆಲ್ಲ ಹಾಕ್ಬೇಡ. ನಿಮಗೆ ಬೇಕು ಅಂದ್ರೆ ನಿಂಬೆಹಣ್ಣು ಹಾಕೊಳ್ರಿ, ಸ್ವಲ್ಪ ನಿಂಬೆಹಣ್ಣು ಹಾಕೊಳ್ರಿ.
ಹೌದಾ? ಹ್ಮ್. ಸ್ವಲ್ಪ ಅಂದರೆ ಎಷ್ಟು? ಒಂದಷ್ಟು
ಒಂದು ಹಾ ಒಂದು ಒಂದು ಎರಡು ಹಾ ಸಾಕು, ಒಂದ್ ನಾಲ್ಕೈದು ಹನಿ ಸಾಕು.
ಇಷ್ಟು ಸಾಕಾ? ಓಕೆ. ಬಿಸಿ ಇರುವಾಗ ಹಾಕ್ಬೋದು ಏನು?
ಬಿಸಿ ಇರುವಾಗನೇ ಹಾಕ್ರಿ, ಬಿಸಿ ಇರುವಾಗನೇ ಕುಡೀರಿ.
ಓಕೆ.
ಕುಡಿಯುವಾಗೂ ಕೂಡ ನೀವು ಬಿಸಿ ಇರುವಾಗನೇ ಕುಡೀರಿ.
ಹ್ಮ್.